ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome to the channel. ಇವತ್ತು ನಮ್ಮ ಪಯಣ Badami ಕಡೆಗೆ. Badami ಯಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವ Shivayogi ಮಂದಿರಕ್ಕೆ ಹೋಗ್ತಾ ಇದ್ದೀವಿ. Shivayogi ಮಂದಿರದ ವಿಶೇಷತೆಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಿದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Shivayogi ಮಂದಿರವು Bagalkot ಜಿಲ್ಲೆಯ Badami ತಾಲೂಕಿನಲ್ಲಿದೆ. Shivayogi ಮಂದಿರವನ್ನು ಲಿಂಗೈಕ್ಯ ಪರಮ ಪೂಜ್ಯ ಹಾನಗಲ್ ಕುಮಾರಸ್ವಾಮಿಗಳು ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಮಲಪ್ರಭಾ ನದಿಯ ದಂಡೆಯ ಮೇಲೆ ಸ್ಥಾಪಿಸಿದರು. ಸ್ಥಳೀಯ ತಳಿಯ ಹಸುಗಳನ್ನು ರಕ್ಷಿಸಲು ಇದನ್ನು ಸ್ಥಾಪಿಸಲಾಯಿತು. ಈ Shivayogi ಮಂದಿರವು ಮಠಾಧಿಪತಿಗಳಿಗೆ ಅಂದರೆ ಲಿಂಗಾಯತ ಮತ್ತು ವೀರಶೈವ ಮಠಾಧೀಶರಿಗೆ ತರಬೇತಿ ನೀಡುವ ಸಂಸ್ಥೆಯಾಗಿ ಪ್ರಸಿದ್ಧವಾಗಿದೆ. ಸಂಸ್ಥೆಯ ಗ್ರಂಥಾಲಯವು ವಿಶಿಷ್ಟವಾಗಿದೆ, ಏಕೆಂದರೆ ಇದು ತಾಳೆಗರಿ ಶಾಸನವನ್ನು ಅಂದರೆ ತಾಳೆಗರಿಗಳ ಮೇಲೆ ಬರೆದ ಧರ್ಮಗ್ರಂಥಗಳನ್ನು ಹೊಂದಿದೆ. ಇದು ಆಯುರ್ವೇದ ಆಸ್ಪತ್ರೆ ಮತ್ತು ವಿಭೂತಿ ಉತ್ಪಾದನಾ ಕೇಂದ್ರಕ್ಕೂ ಹೆಸರುವಾಸಿಯಾಗಿದೆ. Shivayogi ಮಂದಿರದ ಜಾತ್ರೆಯು ಬಹಳ ಜನಪ್ರಿಯವಾಗಿದೆ ಮತ್ತು ಅದರ teru ನೋಡಲು ಸಾವಿರಾರು ಜನ ಭಾಗವಹಿಸುತ್ತಾರೆ. ಇಲ್ಲಿ ಹೊರಗಡೆ ಸುಂದರವಾದ ಉದ್ಯಾನವನ್ನು ಮಾಡಿದ್ದಾರೆ, ನೀವು ನೋಡ್ಬೋದು. ಈ ಸುಂದರ ಪ್ರಶಾಂತವಾದ ಪರಿಸರದಲ್ಲಿ ಜಂಗಮ ಮಠಗಳಿಗೆ ಸಂಸ್ಕೃತದ ಸಂಪೂರ್ಣ ಶಿಕ್ಷಣವನ್ನು ಕೊಡುವ ಸಂಸ್ಕೃತ ಪಾಠಶಾಲೆ ಮತ್ತು ಇನ್ನಿತರ ವಿದ್ಯೆಯನ್ನು ಕೊಡುವ ವಿದ್ಯಾಕೇಂದ್ರಗಳಿವೆ. ಹಾಗೂ ಇದು ಅನೇಕ ಋಷಿಮುನಿಗಳು ತಪಸ್ಸು ಮಾಡಿದ ಪವಿತ್ರ ಸ್ಥಳವಾಗಿದೆ. ಶಿವಯೋಗ ಮಂದಿರದಲ್ಲಿ ಸಂಸ್ಕೃತ ಅಧ್ಯಯನ ಮಾಡಿದ ಜಂಗಮ ವಟುಗಳಿಗೆ ಹಿಂದೂ ಮಠಗಳಲ್ಲಿ ಮಠಾಧೀಶರನ್ನಾಗಿ ಮಾಡುವ ಪದ್ಧತಿ ಇದೆ. ಇಲ್ಲಿ ಇಬ್ಬರು ಸ್ವಾಮೀಜಿಗಳ ಗದ್ದುಗೆಗಳಿವೆ. ಒಂದು ಗರ್ಭಗುಡಿಯೊಳಗೆ ಲಿಂಗೈಕ್ಯ ಪರಮಪೂಜ್ಯ ಹಾನಗಲ್ ಕುಮಾರಸ್ವಾಮಿಗಳು, ಇನ್ನೊಂದು ಕಡೆ ಲಿಂಗೈಕ್ಯ ಹಾನಗಲ್ ಸದಾಶಿವ ಮಹಾಸ್ವಾಮೀಜಿಗಳ ಗದ್ದುಗೆ ಇದೆ. ಇಲ್ಲಿ ನಮ್ಮ ಎದುರಿಗೆ ನೋಡ್ತಾ ಇರೋದು ಶ್ರೀ ಹಾನಗಲ್ ಕುಮಾರಸ್ವಾಮೀಜಿಗಳ ಗದ್ದುಗೆ. ಇಲ್ಲಿ ವಿದ್ಯೆ ಪಡೆದ ಸ್ವಾಮೀಜಿಗಳ ಪ್ರಕಾರ ಇದು Badami ಯಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿ ಇರುವಂತ ಒಂದು ಪುಣ್ಯಕ್ಷೇತ್ರ. ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ರಥಸಪ್ತಮಿಯಲ್ಲಿ ಈ ಸಂಸ್ಥೆ ಸ್ಥಾಪನೆ ಆಗುತ್ತೆ. ಶರಣರ ಸಾಲಿನೊಳಗೆ ಬರುವಂತ ಗಟ್ಟಿವಾಳಯ್ಯ ಅವರು ಕಾಲಜ್ಞಾನದ ವಚನಗಳನ್ನ ಬರೀತಕ್ಕಂತ ಶರಣರಾಗಿರ್ತಾರೆ. ಅವರು ಒಂದು ವಚನದೊಳಗೆ ಹೇಳ್ತಾರೆ, ಇಪ್ಪತ್ತೊಂದನೇ ಶತಮಾನದಲ್ಲಿ ಒಬ್ಬ ವಿರಕ್ತ ಜಂಗಮ ಬಂದು ಒಂದು ಯೋಗ ಮಂದಿರವನ್ನು ಮಲಪ್ರಭಾ ನದಿಯ ದಂಡೆ ಮೇಲೆ ಸ್ಥಾಪನೆ ಮಾಡ್ತಾರೆ ಅಂತ.
ಆ ವಚನದ ಪ್ರಕಾರ ಹಾನಗಲ್ ಕುಮಾರ ಸ್ವಾಮೀಜಿಗಳು ಒಬ್ಬ ವಿರಕ್ತ ಜಂಗಮ ಮಲಪ್ರಭಾ ನದಿಯ ದಂಡೆ ಮೇಲೆ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾರೆ. ಇದು ಶ್ರೀ ಗುರು ಕುಮಾರೇಶ್ವರ ಸ್ವಾಮೀಜಿಗಳ ಗದ್ದುಗೆ. Shivayogi ಮಂದಿರದ ಸ್ಥಾಪನೆ ಮುಖ್ಯ ಉದ್ದೇಶ ಅಂದ್ರೆ ಇದು ಮಠ ಅಲ್ಲ, ಇದೊಂದು ಸಂಸ್ಥೆ. ಈ ಸಂಸ್ಥೆಯಿಂದ ಸಮಾಜಕ್ಕೆ ಏನಾದ್ರೂ ಕೊಡುಗೆಯನ್ನ ಕೊಡ್ಬೇಕು ಅಂತ ತಿಳ್ಕೊಂಡು ಹಾನಗಲ್ ಕುಮಾರ ಸ್ವಾಮೀಜಿಗಳು ಇಲ್ಲಿ ಸಾಧಕರನ್ನು ತಯಾರು ಮಾಡ್ತಾರೆ. ಇಲ್ಲಿ ಸಾಧಕರು ಅಂತಂದ್ರೆ ಇವತ್ತು ಕರ್ನಾಟಕದಲ್ಲಿ ಅನೇಕ ವೀರಶೈವ ಲಿಂಗಾಯತ ಮಠಗಳು ಅಂತ ಏನ್ ಕಾಣ್ತೀವಿ, ಆ ಎಲ್ಲಾ ನೈಂಟಿ ಪರ್ಸೆಂಟ್ ಮಠಗಳಿಗೆ ಇಲ್ಲಿ ಕಲ್ತಿರ್ತಕ್ಕಂತ ಸ್ವಾಮೀಜಿಗಳೇ ಆ ಮಠದ ಪೀಠಾಧಿಪತಿಗಳು. ಹನ್ನೆರಡು ವರ್ಷದ ಒಳಗೆ ಆ, ಇಲ್ಲಿ ಕರ್ಕೊಂಬಂದು ಅವರಿಗೆ ಸಂಸ್ಕಾರ, ದೀಕ್ಷೆ, ಅವರಿಗೆ ವೈದಿಕ ಉಪಚಾರಗಳನ್ನ, ವಚನಗಳನ್ನ, ಶಾಸ್ತ್ರಗಳನ್ನ ಎಲ್ಲವನ್ನೂ ಅವರಿಗೆ ಅಧ್ಯಯನ ಮಾಡಿಸಿ ಇಲ್ಲಿಂದ ಮುಂದೆ ಅವರನ್ನ ಅವರವರ ಮಠಗಳಿಗೆ ಕಳಿಸುತ್ತಾರೆ. ಇಲ್ಲಿ ಮತ್ತೆ ಹಾನಗಲ್ ಕುಮಾರ ಸ್ವಾಮೀಜಿಗಳು ಸಾಧಕರನ್ನು ತಯಾರು ಮಾಡುವುದು ಅಷ್ಟೇ ಅಲ್ಲ, ಶುದ್ಧ ವಿಭೂತಿಯನ್ನು ತಯಾರು ಮಾಡ್ಬೇಕಂತ ತಿಳ್ಕೊಂಡು ಅವತ್ತಿನ ನೂರ ಹದಿಮೂರು ವರ್ಷದ ಹಿಂದೆನೆ ಗೋಶಾಲೆಯನ್ನು ಸ್ಥಾಪ್ ಸ್ಥಾಪನೆ ಮಾಡಿದ್ರು. ಇಲ್ಲಿ ಇವತ್ತು ಏಳ್ನೂರು ಗೋವುಗಳಿವೆ. ಕರ್ನಾಟಕದಲ್ಲಿ ಅತ್ಯಂತ ಶುದ್ಧ ವಿಭೂತಿ ತಯಾರಾಗುವುದು ಸಹ ಇಲ್ಲಿಯೇ. ನಾವೀಗ ವಿಭೂತಿ ನಿರ್ಮಾಣ ಮಾಡ್ತಕ್ಕಂತ ಕೇಂದ್ರಕ್ಕೆ ಬಂದಿದ್ದೇವೆ. ಇದನ್ನ ಹೇಗೆ ತಯಾರು ಮಾಡ್ತಾರೆ ಅಂದ್ರೆ ಮೊದಲು ಸಗಣಿಯಿಂದ ಬೆರಣಿನ ತಟ್ಕೋತಾರೆ, ನಂತರ ಅದನ್ನ ಬಿಸಿಲಲ್ಲಿ ಒಣಗಿಸ್ಕೋತಾರೆ, ಆಮೇಲೆ ಅದನ್ನ ಬೆಂಕಿಯಲ್ಲಿ ಸುಡ್ತಾರೆ, ನಂತರ ನಮ್ಗೆ ಈ ಬೂದಿ ಸಿಗುತ್ತೆ. ಇದನ್ನ ಮಣ್ಣಿನ ಮಡಿಕೆಯಲ್ಲಿ ನಿರ್ದಿಷ್ಟ ತಾಪಮಾನದಲ್ಲಿ ಕಾಯಿಸಿ ಶುದ್ಧೀಕರಿಸ್ತಾರೆ. ಈ ತರ ಶೋಧಿಸಿದ ನಂತರ ಅದಕ್ಕೆ ವಿಭೂತಿ ಆಕಾರ ಕೊಟ್ಟು ಅದನ್ನ ಎರಡ್ ಮೂರ್ ದಿನ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಆಮೇಲೆ ಅದನ್ನ ಮತ್ತೆ ಸುಡ್ತಾರೆ. ಅವಾಗ ಅದು ಬಿಳಿ ಬಣ್ಣಕ್ಕೆ ತಿರುಗುತ್ತದೆ. ಇಲ್ಲಿ ನೋಡ್ತಾ ಇರ್ಬೋದು. ಇದ್ ನೋಡ್ತಾ ಇರೋದು ಇದು ಗೋಶಾಲೆ. ಇಲ್ಲಿ ಏಳ್ನೂರಕ್ಕೂ ಹೆಚ್ಚು ಗೋವುಗಳಿವೆ. ಇದರಿಂದ ಬರುವಂತ ಸಗಣಿಯಿಂದಲೇ ವಿಭೂತಿಯನ್ನು ತಯಾರು ಮಾಡ್ತಾರೆ. ನೆಕ್ಸ್ಟ್ ಇವಾಗ ಇಲ್ಲಿ ಏನ್ ನೋಡ್ತಾ ಇದೀವಿ, ಇದು ರಥ ಇಡುವ ಒಂದು ಸ್ಥಳ. ಸೊ ಇದಕ್ಕೆ ಎಂಟ್ರಿ ಫೀಸ್ ಇದೆ, ಪ್ರತಿಯೊಬ್ಬರಿಗೂ ಐದು ರೂಪಾಯಿ. ಈ ರಥದ ವಿಶೇಷವೆಂದರೆ ಇದು ಏಷ್ಯಾದಲ್ಲೇ ಅತಿ ದೊಡ್ಡ ರಥ.
ಇದೆಲ್ಲ ವುಡ್ಡಲ್ಲೇ ರೆಡಿ ಮಾಡಿದ್ದಾರೆ. ಹಾಗೆ ಇದು ನೋಡೋಕೆ ತುಂಬಾ ಆಕರ್ಷಿತವಾಗಿದೆ. ಈ ರಥವನ್ನು ಎರಡ್ ಸಾವಿರದ ಒಂಬತ್ತರಲ್ಲಿ ಉಡುಪಿಯಲ್ಲಿ ತಯಾರಿಸಲಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ Shivayogi ಮಂದಿರದ ವಿಶೇಷ ಸಂಚಿಕೆ ತಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸಿಗ್ತೀನಿ ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ಕಂಟೆಂಟ್ ಜೊತೆ. ಧನ್ಯವಾದಗಳು. ಶುಭ ದಿನ.